అందరిలాగా నేను అంటే అనుకోవాలా, తొందర పెట్టే తోవల వింటే వెళ్ళిపోవాలా. నో నో అటు పోవద్దు మనసా, ఏంటా మత్తు అన్నా ముందే ఎన్నో చెప్పి.
హరకత్ నోరు నోరు మే మేన మేన మే సెరా మేరా హరకత్ నోరు నోరు మే మేనా సెరా మేరా మేరా.
తానే నమ్మే తట్టు తనపై తానే ఒట్టు వేస్తూ అందించింది హామీ. పోన్లే పాపం అంటూ త్వరగా వచ్చేయ్ అంటూ చూస్తూ పంపించాను మదిని. గూడంతా ఎవరి నేరమంటూ నిష్ఠూరమెందుకంటే, కలిసి ఒప్పుకుంటే అది కూడా మంచి మాటే. నిన్నడగాలనుకుంటున్నా నిందించాలా ఆనందించాలా.
ಕಣ್ಣಿನಲ್ಲಿ ಕನಸು ಇಟ್ಟೆ, ಕನಸಿನಲ್ಲಿ ಕವನವಿಟ್ಟೆ. ಕಣ್ಣಿನಲ್ಲಿ ಕನಸು ಇಟ್ಟೆ, ಕನಸಿನಲ್ಲಿ ಕವನವಿಟ್ಟೆ. ಕನಸು ನಿನ್ ಹೆಸರ, ಆ ಕವನ ನಿನ್ ಹೆಸರ. ಮಾತಿನಲ್ಲಿ ಮೌನವಿಟ್ಟೆ, ಮೌನದಲ್ಲಿ ಭಾಷೆ ಇಟ್ಟೆ. ಮಾತಿನಲ್ಲಿ ಮೌನವಿಟ್ಟೆ, ಮೌನದಲ್ಲಿ ಭಾಷೆ ಇಟ್ಟೆ. ಮೌನ ನಿನ್ ಹೆಸರ, ಈ ಭಾಷೆ ನಿನ್ ಹೆಸರ.
ಕನಸು ನಾನೇ, ಕವನ ನಾನೇ, ಕವನದ ಕನಸು ನಾನೇ, ಭಾಷೆ ನಾನೇ, ಮೌನ ನಾನೇ, ಮೌನದ ಭಾಷೆ ನಾನೇ.
ಅಂದ ಹಾಗೆ ಅಂದುಬಿಟ್ಟೆ, ಅಂದವೆಲ್ಲ ತೋರಿಬಿಟ್ಟೆ. ಅಂದ ಹಾಗೆ ಅಂದುಬಿಟ್ಟೆ, ಅಂದವೆಲ್ಲ ತೋರಿಬಿಟ್ಟೆ. ನಿನ್ನ ಹೆಸರು ಅಂದನ ಅಂತರಂಗನ ಅಂತರಂಗನ. ಕೈಯಳತೆಯ ದೂರದಲ್ಲಿ ಕೈ ಕೈ ಕಟ್ಟಿ ಓಡಿದವಳೆ, ನಿನ್ನ ಹೆಸರು ಚಿಟ್ಟೇನ ಚಪ್ಪಾಳೆನ.
ಏನೋ ಅಡ್ಡ ಇದ್ದಂಗಿದೆ, ಅದೇನೋ ನೋಡ್ರ.
ಇದು ರಾಜೀವ್ ಅಪ್ನೋರ್ ಮಾಡ್ಸಿರೋ ರಥ. ದೊಡ್ಡ ಮನೆಯವ್ರು ಬಂದು ರಥ ಮುಟ್ಟಿದ್ರೇನೆ ಮುಂದಕ್ಕೆ ಹೋಗೋದು.
ಇಲ್ಲಿದ್ದಾನಲ್ಲ ದೊಡ್ಡ ಮನೆ ಹುಡುಗ ಕೃಷ್ಣ, ಮತ್ತಿನ್ ಯಾರು?
ಇವನಲ್ಲ, ರಾಜೀವ್ ಅಪ್ಪನ ಮಗ, ಆ ದೊಡ್ಡ ಮನೆ ಹುಡುಗ.
ಓ, ಅವನೆಲ್ಲಿಂದ ಬರ್ತಾನೆ?
ಬರ್ತಾನೆ, ಬಂದಿದ್ದಾನೆ. ನಾನ್ ಹೋಗ್ ಕರ್ಕೊಂಬರ್ಬೇಕು ಅಷ್ಟೇ.
ಅವನ್ ಯಾವನೋ ಬಂದ್ರೆ ಈ ರಥ ಮುಂದಕ್ಕೆ ಹೋಗ್ಬಿಡುತ್ತಾ? ನಾನು ನೋಡ್ತೀನಿ, ಹೋಗಿ. ಏಯ್, ನಮ್ ಗಾಡಿ ಕೊಟ್ಟು ಕಳ್ಸ್ರೋ, ಹೋಗಿ. ಅವನೇನ್ ದೊಡ್ಡ ಪಾಳೆಗಾರನ, ದೇವರ, ಚಂದ್ರನ, ಸೂರ್ಯನ?
ದೈವ ಸಂಕಲ್ಪ ಇಲ್ದೇನೆ ಏನು ನಡೆಯೋಲ್ಲ. ಮನುಷ್ಯ ಏನೇ ಅನ್ಕೊಂಡ್ರು ಅಂತಿಮ ತೀರ್ಮಾನ ಅವಂದೇ. ಕರ್ತವ್ಯ ಮಾಡಲೇಬೇಕಾದ್ದು ನಿನ್ನ ಹಕ್ಕು, ಅದರ ಫಲಿತಾಂಶ ಅವನ ಕೈಲಿದೆ. ಪಾಪ ಪುಣ್ಯದ ಲೆಕ್ಕಾಚಾರನ ನೀನು ಯೋಚನೆ ಮಾಡಬೇಡ.
ಓಂ ನಮೋ ಶ್ರೀ ಸೂರ್ಯ ದೇವಾಯ. ಓಂ ನಮೋ ಶ್ರೀ ಸೂರ್ಯ ದೇವಾಯ. ಓಂ ನಮೋ ಶ್ರೀ ಮಂಗಳ ದೇವಾಯ.
Sir, good morning sir.
ಹಾಂ, ನಮಸ್ಕಾರ, ಬನ್ನಿ, ಕಮ್. ಟೈಮ್ ಎಷ್ಟಾಯ್ತು?
8:50.
8:50. 9 to 6 36 ಫ್ರೇಮ್ಸಲ್ಲಿ ನಿಮ್ಮ ಡಿಜಿಟಲ್ ಕ್ಯಾಮ್ರಲ್ಲಿ ಫೋಟೋ ತೆಗಿಬೇಕು. ನೋ ಪ್ರಿವ್ಯೂ, ಡಿಲೀಟ್ ಮಾಡೋ ಹಾಗಿಲ್ಲ, ಚೆನ್ನಾಗಿಲ್ಲ ಅಂತ. ಯಾಕೆಂದ್ರೆ ನೀವೇನು ತಪ್ಪು ಮಾಡ್ತೀರಾ ಅಂತ ನಿಮ್ಗೆ ಗೊತ್ತಾಗಬೇಕು. ಈ ಟೈಮಲ್ಲಿ ಒಬ್ರ ಜೊತೆ ಒಬ್ರು ಮಾತಾಡಬಾರ್ದು, ಚಾಟ್ ಮಾಡಬಾರ್ದು, ವಾಟ್ಸಪ್ ಮಾಡೋ ಹಾಗಿಲ್ಲ. ನೀವೇನೇ ಫ್ರೇಮ್ ಇಟ್ಟರು ಕಲಿಯಕ್ಕಿರ್ಬೇಕೇ ಹೊರತು ಬೇರೆಯವ್ರನ್ನ ಇಂಪ್ರೆಸ್ ಮಾಡೋಕ್ಕಲ್ಲ. Got it?
Sure sir.
ಏನು ಮಾಡ್ತಿದ್ಯಾ?
ಸರ್, ಫೋಕಸ್ ಸಿಗ್ತಾ ಇಲ್ಲ ಸರ್.
ಈಗ ಸಿಕ್ತಾ?
Yes sir.
ಜಾಸ್ತಿ ಅಳ್ಳಾಡಿಸ್ಬೇಡ.
Okay sir.
ಫೋಟೋಗ್ರಫಿಗೆ ಮಾತ್ರ ಓಡ್ತಿರೋ ಕಾಲನ ಹಿಡಿದಿರೋ ಶಕ್ತಿ ಇದೆ. ಅಮೃತ, ನೀನು ಇವತ್ತು ಹಿಡ್ದಲ್ಲ ಫೋಟೋ, ನಿನ್ನ ಲೈಫಲ್ಲಿ ಯಾವತ್ತು ಬೇಕಾದ್ರೂ ನೋಡು, ನಿನಗೆ ಇವತ್ತಿನ ಮೂಮೆಂಟ್ ನೆನಪಾಗುತ್ತೆ.
ಸರ್,
So make it count and live the moment. Okay?
yes sir.
<clears throat> Driving ಯಾರಿಗೆ ಬರುತ್ತಾ?
ಸರ್.
ಬರುತ್ತಾ?
Hmm.
ಸರಿ, ಹಾಗಾದ್ರೆ ಬೆಳಿಗ್ಗೆ ನಾನು ಕಾರ್ ಡ್ರೈವ್ ಮಾಡಬೇಕು. ರೆಡಿ ಆಗು.
Okay sir.
Thank you.